Kantara Chapter 1. ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ನೋಡೋಕ್ಕೆ ಹೋಗ್ತಿರುವುದು ಬಹಳ ಕಾಲದಿಂದ ಕಾದಿದ್ದ ಸಿನಿಮಾ kantara Chapter 1. 25, 22ರಲ್ಲಿ ಬಂದ ಕಾಂತಾರ ಸಿನಿಮಾ ಒಂದು ಸಾಂಸ್ಕೃತಿಕ ಸಂಚಲನ ಉಂಟು ಮಾಡಿತ್ತು. ಈಗ ಅದಕ್ಕೆ ಮುಂಚಿನ ಕಥೆ, ಅಂದರೆ ಪ್ರೆಕ್ವೆಲ್, ನಮ್ಮ ಮುಂದೆ ಬಂದಿದೆ. ಪ್ರಶ್ನೆ ಏನಂದರೆ, ಇದು ನಮ್ಮ ನಿರೀಕ್ಷೆಗಳಿಗೆ ತಕ್ಕಂತೆ ಇದೆಯಾ? ಬನ್ನಿ, ಸಂಪೂರ್ಣ ವಿಶ್ಲೇಷಣೆ ಮಾಡೋಣ. ಹಿನ್ನೆಲೆ ಮತ್ತು ಕಥೆ ಬರೋಣ. kantara Chapter 1 ಮುಂಚಿನ ಭಾಗದ ಮುಂದುವರಿಕೆ ಅಲ್ಲ, ಬದಲಿಗೆ ಪ್ರೀಕ್ವೆಲ್. ಈ ಕಥೆ ನಮ್ಮನ್ನು 4ನೇ 5ನೇ ಶತಮಾನಕ್ಕೆ ಕರೆದೊಯ್ಯುತ್ತದೆ. ಇಲ್ಲಿ ನಾವು ಪಂಜುರ್ಲಿ ದೈವದ ಮೂಲ ಹೇಗೆ ಉಂಟಾಯಿತು, ಬೂಟಕೋಲ ಪರಂಪರೆ ಹೇಗೆ ಹುಟ್ಟಿತು ಮತ್ತು ಮಾನವ, ಪ್ರಕೃತಿ, ದೈವಗಳ ನಡುವೆ ಶಾಶ್ವತ ಹೋರಾಟ ಹೇಗೆ ಪ್ರಾರಂಭವಾಯಿತು ಎಂಬುದನ್ನು ನೋಡುತ್ತೇವೆ. ಇದು ಒಬ್ಬ ಶೂರ ಯೋಧನ ಅವನಿಗೆ ದೈವದ ದಾರಿ ತೆರೆಯಲಾಗುತ್ತದೆ.
ಜೀವನ ಕಥೆ.
ಅವನ ಹೋರಾಟದ ಮೂಲಕ ನಂಬಿಕೆ, ಭಯ, ಭಕ್ತಿ ಈ ಎಲ್ಲವೂ ಹೇಗೆ ಜನರ ಮನಸ್ಸಿನಲ್ಲಿ ನೆಲೆಸುತ್ತವೆ ಎಂಬುದನ್ನು ಸಿನಿಮಾ ತೋರಿಸುತ್ತದೆ. ಹೇಳ್ಬೇಕು ಅಂದ್ರೆ, ಚಿತ್ರದ ಕಥನವು ಒಂದು ಪುರಾಣದ ಪದ್ಯದಂತೆ ಕಟ್ಟಲಾಗಿದೆ. ಪ್ರಾರಂಭದಲ್ಲಿ ನಾವು ಸಮುದ್ರ ತೀರದ ತುಳುನಾಡಿನಲ್ಲಿ ವಾಸಿಸುತ್ತಿರುವ ಜನರ ಬದುಕನ್ನು ನೋಡುತ್ತೇವೆ. ಅಲ್ಲಿ ಜನರು ಪ್ರಕೃತಿಯ ಜೊತೆ ಸೌಹಾರ್ದತೆಯಿಂದ ಬದುಕುತ್ತಾರೆ. ಆದರೆ ಹವ್ಯಾಸಿ ರಾಜರು, ಭೂಸ್ವಾಮಿಗಳು ಜನರನ್ನೂ ಅರಣ್ಯವನ್ನೂ ದುರುಪಯೋಗ ಮಾಡೋದಕ್ಕೆ ಶುರು ಮಾಡುತ್ತಾರೆ. ಇಲ್ಲಿ ಯೋಧನ ಹೋರಾಟ ಕೇವಲ ಶತ್ರುಗಳ ವಿರುದ್ಧವಲ್ಲ, ಅವನ ಭಾಗ್ಯದ ಶಾಪದ ವಿರುದ್ಧವೂ ಆಗಿರುತ್ತದೆ. ಒಂದು ಭಾಗ ಇತಿಹಾಸದ ನಾಟಕದಂತೆ ಕಾಣಿಸಿದರೆ, ಮತ್ತೊಂದು ಭಾಗ ಆಧ್ಯಾತ್ಮಿಕ ಥ್ರಿಲ್ಲರ್ ಆಗಿ ಮೂಡುತ್ತದೆ. 2022ನ ಗ್ರಾಮೀಣ ವಾತಾವರಣಕ್ಕಿಂತ ಇದು ಭವ್ಯವಾಗಿದೆ. ಅರಮನೆಗಳು, ಅರಣ್ಯಗಳು, ಸಮರಭೂಮಿಗಳು, ವಿಧಿವಿಧಾನಗಳು. ಆದರೆ ತಾತ್ವಿಕ ಅರ್ಥ ಅದೇ, ಮಾನವ ವಿರೋಧಿ ಪ್ರಕೃತಿ ದುರಾಶೆ ವರ್ಸಸ್ ಭಕ್ತಿ, ಭಯ ವರ್ಸಸ್ ದೈವ. ಅಭಿನಯ ಕಡೆ ಹೇಳಬೇಕು. ರಿಷಬ್ ಶೆಟ್ಟಿಯವರ ಅಭಿನಯ ಸಂಪೂರ್ಣ ಚಿತ್ರವನ್ನು ಹೊತ್ತುಕೊಂಡಿದೆ. ಒಬ್ಬ ಮಾನವ ಯೋಧದಿಂದ ದೈವದ ಮಾಧ್ಯಮವಾಗುವ ಬದಲಾವಣೆ ಗೂಸ್ ಬಂಪ್ಸ್ ಕೊಡುತ್ತದೆ. ಪೋಷಕ ಪಾತ್ರಗಳಲ್ಲಿ ಬಂದ ಗ್ರಾಮಸ್ಥರು, ರಾಜ, ಯೋಧರು ಎಲ್ಲರೂ ಸಹಜ ಅಭಿನಯ ಮಾಡಿದ್ದಾರೆ. ವಿಶೇಷವಾಗಿ ಬೂಟಕೋಲಾ ಪ್ರದರ್ಶನದ ದೃಶ್ಯಗಳಲ್ಲಿ ನಟರು ಅಷ್ಟು ನೈಜವಾಗಿದ್ದಾರೆ. ಇದು ಸಿನಿಮಾ ಅಲ್ಲದೆ ನಿಜವಾದ ದೈವದ ಆಟವನ್ನು ನೋಡಿದಂತೆ ಅನಿಸುತ್ತದೆ. ಚಿತ್ರಕಲಾ: ಅರವಿಂದ್ ಕಾಶ್ಯಪ್ ಅವರ ಕ್ಯಾಮೆರಾ ಕೆಲಸ ಚಿತ್ರವನ್ನೇ ಕವಿತೆಯಾಗಿ ಮಾಡುತ್ತದೆ. ಮಳೆಗಾಲದ ಕಾಡುಗಳು, ಸಮರಭೂಮಿಗಳು, ಬೂಟಕೋಲಾ ದೃಶ್ಯಗಳು,
ಸಮರಭೂಮಿಗಳು, ಬೂಟಕೋಲಾ ದೃಶ್ಯಗಳು, ಪ್ರತಿ ಫ್ರೇಮ್ ಕಲಾಕೃತಿ. ಸಂಗೀತ ಅಜನೀಶ್ ಲೋಕ್ನಾಥ್ ಮತ್ತೆ ಮಾಯೆ ಮಾಡಿದ್ದಾರೆ. ಭಜನೆ, ನಾದ, ತಾಳ ಎಲ್ಲವೂ ಬೆರೆತು ಆತ್ಮಕ್ಕೆ ತಟ್ಟುವಂತೆ ಇರುತ್ತದೆ. ಕ್ಲೈಮ್ಯಾಕ್ಸ್ನಲ್ಲಿನ ಮ್ಯೂಸಿಕ್ ಲಿಟ್ರಲಿ ರೋಮಾಂಚನ ಉಂಟುಮಾಡುತ್ತದೆ. ಸಮರ ದೃಶ್ಯಗಳು ಮತ್ತು ವಿಎಫ್ಎಕ್ಸ್: ಹೋರಾಟಗಳು ಕಚ್ಚಾ ಮತ್ತು ಕ್ರೂರವಾಗಿದ್ದರೂ ದೃಶ್ಯಾತ್ಮಕವಾಗಿ ಅದ್ಭುತವಾಗಿವೆ. ವಿಎಫ್ಎಕ್ಸ್ ಅಗತ್ಯವಿದ್ದಲ್ಲಿ ಮಾತ್ರ ಬಳಕೆ ಮಾಡಲಾಗಿದೆ. ಸೆಟ್ ಮತ್ತು ವಸ್ತ್ರವಿನ್ಯಾಸ ಪ್ರಾಚೀನ ಕರ್ನಾಟಕದ ಲೋಕವನ್ನು ಜೀವಂತವಾಗಿ ನಮ್ಮ ಕಣ್ಣ ಮುಂದೆ ತರುತ್ತವೆ. ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಪ್ರಭಾವ ಹೇಗೆ ಈಡ್ ಆಂಡ್ರಿ. ಈ ಸಿನಿಮಾ ಕೇವಲ ಮನರಂಜನೆ ಅಲ್ಲ, ಇದು ಅನುಭವ.
ಯೋಧನು ಪಂಜುರ್ಲಿಯನ್ನು ಮೊದಲ ಬಾರಿ ಎದುರಿಸುವಾಗ, ಬೂಟ ಕೋಲಾ ದೃಶ್ಯಗಳಲ್ಲಿ ಹಾಗೂ ಕೊನೆಯ ಸಮರದಲ್ಲಿ ದೈವ ಮಾನವನ ಏಕೀಕರಣವಾಗುವ ಕ್ಷಣದಲ್ಲಿ ಸ್ವಾಭಾವಿಕ ಗೂಸ್ಬಂಪ್ಸ್ ಬರುತ್ತದೆ. ಇದು ನಮಗೆ ಒಂದು ಪ್ರಶ್ನೆಯನ್ನು ಬಿಟ್ಟು ಹೋಗುತ್ತದೆ: ಭಕ್ತಿ, ನಂಬಿಕೆ, ಪ್ರಕೃತಿಯ ಗೌರವವಿಲ್ಲದೆ ಮಾನವನ ಅಹಂಕಾರ ಎಷ್ಟು ದಿನ ಉಳಿಯುತ್ತದೆ? Kantara Chapter 1 ಒಂದು ಸಿನಿಮಾ ಅಲ್ಲ, ಇದು ಸಾಂಸ್ಕೃತಿಕ ಘಟನೆ. ಕಾಂತಾರ 2022 ನಲ್ಲಿ ಗೂಸ್ ಬಂಪ್ಸ್ ಬಂದಿದ್ದರೆ, ಚಾಪ್ಟರ್ 1 ನಿಮಗೆ ಇನ್ನೊಂದು ಆಧ್ಯಾತ್ಮಿಕ ಲೋಕದ ಅನುಭವ ಕೊಡುತ್ತದೆ. ಬಲವಾದ ಅಂಶಗಳು: ಕಥೆ, ಅಭಿನಯ, ಸಂಗೀತ, ಕ್ಯಾಮೆರಾ ಕೆಲಸ, ಸಂಸ್ಕೃತಿಯ ಆಳ. ದುರ್ಬಲತೆ: ಮೊದಲಾರ್ಧ ಸ್ವಲ್ಪ ನಿಧಾನ.
ಮೊದಲಾರ್ಧ ಸ್ವಲ್ಪ ನಿಧಾನ.
ಸ್ಥಳೀಯ ತುಳು ಪದಗಳು ಅನುವಾದ ಇಲ್ಲದವರಿಗೆ ಅರ್ಥವಾಗಲು ಕಷ್ಟ.
ಸ್ಥಳೀಯ
ಆದರೂ ಒಟ್ಟಿನಲ್ಲಿ ಇದು ಥಿಯೇಟರ್ನಲ್ಲಿ ನೋಡಲೇಬೇಕಾದ ಸಿನಿಮಾ. ಅಂತಿಮ ರೇಟಿಂಗ್ 4.5 5, ದೈವಿಕ ಎಪಿಕ್. ಇದು ನನ್ನ Kantara Chapter 1 2025 cinema review. ನಿಮಗೂ ಇದೇ ಗೂಸ್ ಬಂಪ್ಸ್ ಅನಿಸಿತೆ? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ವಿಡಿಯೋ ಇಷ್ಟವಾಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಸಿನಿಮಾ ವಿಶ್ಲೇಷಣೆಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಇಷ್ಟು ಕಾಂತಾರ ಸಿನಿಮಾದ ರಿವ್ಯೂ ಆಗಿತ್ತು. ಕನ್ನಡ ಸಿನಿಮಾವನ್ನು ಉಳಿಸಿ ಬೆಳೆಸಿ ಅಂತ ಹೇಳುತ್ತಾ, ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ ಅಂತ ಹೇಳುತ್ತಾ ನನ್ನ ರಿವ್ಯೂ ಮುಗಿಸುತ್ತೀನಿ. ಜೈ ಕರ್ನಾಟಕ, ಜೈ ಕನ್ನಡ ಸಿನಂ.